ದಾಂಡೇಲಿಯ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ದಾಂಡೇಲಿ ಸುವಾರ್ತೆ ಹಾಗೂ ಉಜ್ಜೀವನ ಮಹಾಸಭೆಗೆ ಸರ್ವರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ ರುದ್ರಪಾಟಿ ಕುಟುಂಬಸ್ಥರು, ದಾಂಡೇಲಿ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ನಿನ್ನೆ ನವೆಂಬರ್ 15ರಿಂದ ಆರಂಭಗೊಂಡು ನವೆಂಬರ್ 17ರವರೆಗೆ ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯುವ ದಾಂಡೇಲಿ ಸುವಾರ್ತೆ ಹಾಗೂ ಉಜ್ಜೀವನ ಮಹಾಸಭೆಯಲ್ಲಿ ಸರ್ವರು ಭಾಗವಹಿಸಿ ಪುಣ್ಯ ಕೃತಾರ್ಥರಾಗಬೇಕೆಂದು ದಾಂಡೇಲಿಯ ಮುಖಂಡರು ಹಾಗೂ ಕಾರ್ಯಕ್ರಮದ ಪ್ರಮುಖ ಸಂಘಟಕರೂ ಆಗಿರುವ ಶ್ರೀ ರಾಜೇಶ್ ರುದ್ರಪಾಟಿ ಅವರು ವಿನಂತಿಸಿದ್ದಾರೆ. ಸುವಾರ್ತೆ ಹಾಗೂ ಉಜ್ಜೀವನ ಮಹಾಸಭೆಯಲ್ಲಿ ವಂದನೀಯ ಫಾದರ್ ಒಬಲ್ ರಾವ್ ಅವರು ಪ್ರವಚನವನ್ನು ನೀಡುತ್ತಿದ್ದಾರೆ. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಜ್ಜನ ನಾಗರಿಕ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಕಾರ್ಯಕ್ರಮದ ರೂವಾರಿ ಹಾಗೂ ಸಂಘಟಕರಾದ ಶ್ರೀ ರಾಜೇಶ್ ರುದ್ರಪಾಟಿ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ರುದ್ರಪಾಟಿ ಕುಟುಂಬಸ್ಥರು, ದಾಂಡೇಲಿ.
15, 16, 17 ಈ 3 ದಿವಸ ಉಜ್ಜೀವ ಸುವಾರ್ತೆ ಕೂಟಗಳು ನಡೆಯುತ್ತಿರುವುದರಿಂದ ತಾವೆಲ್ಲರೂ ಕುಟುಂಬ ಸಮೇತವಾಗಿ ಈ ಒಂದು ಸಭೆಗೆ ಬಂದು ದೇವರ ಆಶೀರ್ವಾದವನ್ನು ಹೊಂದಬೇಕಾಗಿ, ಹಾಗೆ ದೇವರ ಕೃಪೆಯಿಂದ ನಿನ್ನೆಯ ದಿವಸ ವಿಜೃಂಭಣೆಯಿಂದ ಜಯಪ್ರದವಾಗಿ ಸಭೆಯು ನಡೆದಿದೆ. ಹಾಗೆ ಇವತ್ತು ನಾಳೆಯೂ ಕೂಡ ತಾವೆಲ್ಲರೂ ಕುಟುಂಬ ಸಮೇತವಾಗಿ ಈ ಒಂದು ಉಜ್ಜೀವ ಕೂಟಗಳಿಗೆ ಹಾಜರಾಗಿ ತಾವೆಲ್ಲರೂ ದೇವರ ಆಶೀರ್ವಾದವನ್ನು, ದೇವರ ಕೃಪೆಯನ್ನು ಹೊಂದಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿ ಬೇಡಿಕೊಳ್ಳುತ್ತಿದ್ದೇನೆ.